ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಆರೋಗ್ಯ ಮತ್ತು ಪೌಷ್ಟಿಕ ಸಪ್ತಾಹ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಗೋಪಾಲಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮವನ್ನು ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಗೋಪಾಲಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮದ ಬಗ್ಗೆ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ಅರಿವು ಮೂಡಿಸಲಾಯಿತು. ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿದಿನ ಒಂದು ಒಂದು ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಅದೇ ರೀತಿಯಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಸೇರಿ ವರ್ಷಕ್ಕೆ ಒಂದು ಸಾರಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಸೇರಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕಾಂಶದ ಬಗ್ಗೆ ಅರಿವು ಮೂಡಿಸಿ ಹುಟ್ಟುವ ಮಕ್ಕಳ ಒಳ್ಳೆಯ ಆರೋಗ್ಯವಂತರಾಗಿ ಹುಟ್ಟಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಸಿಡಿಪಿಒ ಪಾರ್ವತಮ್ಮ, ಸಿಡಿಪಿಒ ಕಚೇರಿಯ ಮೇಲ್ವಿಚಾರಕರಾದ ಸೋಫಿಯಾ ಬಿ, ಸಿಡಿಪಿಒ ಕಚೇರಿಯ ಸಿಬ್ಬಂದಿಯಾದ ಗೀತಾರಾಜ್ ಹಾಗೂ ಕೋಟಗಲ್ ವ್ಯಾಪ್ತಿಗೆ ಒಳಪಟ್ಟಿರುವ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರು ಹಾಜರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ತಿಂಗಳು ಒಂದೊಂದು ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಸರ್ಕಲಲ್ಲಿ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಲಾಸ್ಟಲ್ಲಿ ಎಲ್ಲ ಸೇರಿಬಿಟ್ಟು ಒಂದು ಇದು ಮಾಡ್ತೀವಿ. ಲಾಸ್ಟ್ ಮಂತ್ ಮಂತ್ ಎಂಡಲ್ಲಿ ಒಂದು ಇದು ಮಾಡ್ತೀವಿ. ಇದು ವರ್ಷ ಪೂರ್ತಿ ನಡೀತದೆ ಪ್ರೋಗ್ರಾಮ್. ಅಂದರೆ ಇದು ಇದು ಸುಮ್ಮನೆ ಮಾಸಾಚರಣೆ ಮಾಡ್ತಾ ಇಲ್ಲ, ವರ್ಷ ಪೂರ್ತಿನೂ ಪೋಷಣ ಅಭಿಯಾನ ಅಂತ ಪೋಷಣ ಅಭಿಯಾನ ಅಂತ ಮಾಡೋದಿಲ್ಲ. ಈ ಥರ ಪೋಷಣ ಅಂಶ ಕೊಡಬೇಕು ಅಂತ ಗೌರ್ಮೆಂಟಿಂದ ಎಲ್ಲ ಥರನೂ ಸಪ್ಲೈ ಮಾಡ್ತಾ ಇದ್ದಾರೆ. ಅದೇ ಥರ ಸಪ್ಲೈ ಇದು ಮಾಡಿ ಇದು ಮಾಡೋದು ವರ್ಷ ಪೂರ್ತಿ. ಅಂದರೆ ಪ್ರತಿ ವರ್ಷನೂ ಪ್ರತಿ ದಿವಸನೂ ಮಕ್ಕಳಿಗೆ ಮೊಟ್ಟೆ, ಹಾಲು, ಯಾರು ಇದಿರ್ತಾರೆ, ಇದು ಮ್ಯಾಮು ಸ್ಯಾಮ್ ಮಕ್ಕಳಿರ್ತಾರಲ್ಲ, ಅಪೌಷ್ಟಿಕ ಮಕ್ಕಳು, ಆ ಮಕ್ಕಳಿಗೆ ಎಲ್ಲರೂ ಮ್ಯಾಮು ಇದು ಇದು ಕೊಟ್ಟು ಒಂದು ಇದು ಮಾಡ್ತಾರೆ. ಅವರು ಇದು ಬರುತ್ತೆ, ಒಂದು ಈಕ್ವಲ್ ಮಟ್ಟಕ್ಕೆ ಬರೋದಕ್ಕೆ ಅಂತ. ಈ ಇದನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆ ಯಾವ ಥರ ಆಗಸ್ಟಲ್ಲೇ ಮಾಡ್ತೀವಿ, ಅದೇ ಥರ ಇದೊಂದು ವರ್ಷಕ್ಕೆ ಒಂದು ಸತಿ ಇದು ಮಾಡ್ತಾರೆ. ಸೆಪ್ಟೆಂಬರ್ ಮಾಯಲ್ಲಿ ಮಾಡ್ತಾರೆ, ಸೆಪ್ಟೆಂಬರ್ ಮಾಯಲ್ಲಿ ಮಾಡ್ತಾರೆ. ಇದು ಒಂದು ಕಂಟಿನ್ಯೂಸ್ ನಡೀತಾ ಇರ್ತಾರೆ. ಮ್ಯಾಮ್ ತಪ್ಪಿ ವರ್ಷ ಪೂರ್ತಿ ಆಹಾರ ಕೊಡೋದು, ಮಕ್ಕಳಿಗೆ ಇದು ಮಾಡೋದು, ಅದೆಲ್ಲ ಮಾಡ್ತಾರೆ.
ಈ ದಿನ ಗೋಪಾಲ್ಪುರದಲ್ಲಿ ಪ್ರತಿ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸೆಪ್ಟೆಂಬರ್ ತಿಂಗಳಲ್ಲಿ ಪೋಷಣ್ ಮಾಸಾಚರಣೆಯನ್ನು ಎಲ್ಲ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದು, ಅದೇ ರೀತಿ ಈ ದಿನ ಗೋಪಾಲ್ಪುರ ಅಂಗನವಾಡಿ ಕೇಂದ್ರದಲ್ಲಿಯೂ ನಾವು ಪೋಷಣ್ ಮಾಸಾಚರಣೆಯನ್ನು ಹಮ್ಮಿಕೊಂಡು ಈ ದಿನ ಬಂದ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಯಿತು.
ತಿಂಗಳು ಅಂಗನವಾಡಿ ಕೇಂದ್ರಗಳಲ್ಲಿ ಪೌಷ್ಟಿಕ ಶಿಬಿರ ಅಂತ ಮಾಡ್ತೀವಿ ತಿಂಗ್ಳಿಗೆ ಒಂದ್ಸಲ. ಅದೇ ಥರ ವರ್ಷಕ್ಕೆ ಒಂದ್ಸಲ ಪೋಷಣ ಪೋಷಣ್ ಮಾಸಾಚರಣೆ ಅಂತ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ತಿಂಗಳು ಒಂದೊಂದು, ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ. ಅದೇ ಥರ ಸರ್ಕಲ್ಗೆ ಒಂದು ದಿನ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಈ ಕಾರ್ಯಕ್ರಮನ ಮಾಡ್ತೀವಿ. ಇದರಿಂದ ಏನಂತ.
ಅಂದರೆ ಗರ್ಭಿಣಿ ಬಾಣಂತಿಯರಿಗೆ ಯಾವ ಥರ ಪೌಷ್ಟಿಕಾಂಶಗಳು ಸಿಗುತ್ತೆ, ಏನು ಆಹಾರ ತಗೋಬೇಕು ಅಂತ ಒಂದು ಮಕ್ಕಳ ಗರ್ಭಿಣಿ ಬಾಣಂತಿಯರಿಗೆ, ಮಕ್ಕಳಿಗೆ ಒಂದು ತಿಳುವಳಿಕೆ ನೀಡೋದಕ್ಕೆ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದು ಕೇಂದ್ರ ಸರ್ಕಾರ ಕಾರ್ಯಕ್ರಮ ಮತ್ತು ರಾಜ್ಯ ಸರ್ಕಾರ ಕಾರ್ಯಕ್ರಮ ಎರಡೂ ಆಗಿರೋದ್ರಿಂದ ಪ್ರತಿ ಅಂಗನವಾಡಿಯಲ್ಲೂ ಸಹ ಪೋಷಣ್ ಮಾಸಾಚರಣೆ ಪ್ರತಿ ತಿಂಗಳು ಮಾಡ್ತೀವಿ. ಪ್ರತಿ ತಿಂಗಳಲ್ಲ, ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡ್ತೀವಿ. ವರ್ಷಕ್ಕೊಂದ್ಸಲ ಒಂದು ಸರ್ಕಲಲ್ಲಿ ಒಂದು ಕಡೆ ಮಾಡ್ತೀವಿ. ಇದು ಅದೇ ಗರ್ಭಿಣಿ ಬಾಣಂತಿಯರಿಗೆ ನಾವು ಪೌಷ್ಟಿಕಾಂಶ ಯಾವ ಥರ ತಗೋಬೇಕು, ಅದನ್ನ ಅವರು ಯಾವ ಥರ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮನ ನಾವು ಆಯೋಜಿಸಿದ್ದೀವಿ.
తెలుసుకోవాలి.